ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, ಸಕ್ಕರೆ ಕಾರ್ಖಾನೆಗಳ ಮಾಲೀಕರ ಲಾಭಿಗೆ ಮಣಿದಿರುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಕೂಡಲೇ ಕಬ್ಬಿಗೆ 3,000 ಪ್ರತಿ ಟನ್ಗೆ 3,000 ಬೆಲೆ ನಿಗದಿ ಮಾಡಲೇಬೇಕು. ಅಯೋಗ್ಯ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಕಬ್ಬು ಬೆಳೆಗಾರರ ರಕ್ಷಣೆ ಮಾಡದ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ದಿನಗಳಿಂದ ಉತ್ತರ ಕರ್ನಾಟಕದ ಕಬ್ಬು ಬೆಳೆಗಾರರು ರಾಜ್ಯ ಮತ್ತು ರಾಷ್ಟ್ರೀಯ ಹೆದ್ದಾರಿಗಳ ಮೇಲೆ ಕುಳಿತು ಸಕ್ಕರೆ ಕಾರ್ಖಾನೆ ಮಾಲೀಕರೇ, ಸರ್ಕಾರ, ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಜನಪ್ರತಿನಿಧಿಗಳೇ, ನಾವು ಕೇಳ್ತಾ ಇರೋದೇನು ಗೊತ್ತಾ? 3,500 ರೂಪಾಯಿ ಕಬ್ಬಿಗೆ ಬೆಲೆಯನ್ನು ನಿಗದಿ ಮಾಡಿ. ನಾವು ಯಾರಪ್ಪನ ಆಸ್ತಿಯನ್ನು ಕೇಳ್ತಾ ಇಲ್ಲ. ಭೂಮಿ ತಾಯಿ ಮೇಲೆ ನಾವು ಬೆವರು ಸುರಿಸಿ ಕಷ್ಟಪಟ್ಟು ಇವತ್ತು ನಾವು ಬೆಳೆ ಬೆಳೆ ತಂದಾಕ್ತಾ ಇದೀವಿ. ಒಂದು ಕಡೆ ತೂಕದಲ್ಲಿ ಮೋಸ ಮಾಡ್ತಾ ಇದ್ದೀರಾ. ನಮ್ಮ ಬೆವರನಿಗೆ ತಕ್ಕಂತೆ 3,500 ರೂಪಾಯಿ ಈ ಬೆಲೆ ನಿಗದಿ ಮಾಡಿ ಅಂತ ಕೇಳ್ತಾ ಇದ್ದಾರೆ. ಆ ಬೆಲೆ ನಿಗದಿ ಮಾಡಬೇಕಾದಂತಹ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಹಗ್ಗ ಜಗ್ಗಾಟ ಮಾಡ್ತಾ ಇದೆ. ಸಿದ್ದರಾಮಯ್ಯ ಹೇಳ್ತಾರೆ ನಾ ಪತ್ರ ಬರೀತೀನಿ ಅಂತ ಹೇಳ್ತಾ ಇದೆ. ಇದು ಹಗ್ಗ ಜಗ್ಗಾಟ ಅಲ್ಲ, ರೈತರ ಜೀವನದ ಜೊತೆ ಚೆಲ್ಲಾಟ ಆಡ್ತಾ ಇದ್ದಾರೆ. 80ರ ದಶಕದ ಪ್ರೊಫೆಸರ್ ನಂಜುಂಡಸ್ವಾಮಿಯವರ ಹೋರಾಟದ ಹಾದಿಯನ್ನು ಇಳಿದಿರುವ ಉತ್ತರ ಕರ್ನಾಟಕದಲ್ಲಿ ಅಂದು 10 ಲಕ್ಷ ಜನ ಸೇರಿದ್ರು ನಂಜುಂಡಸ್ವಾಮಿಯವರ ಹೋರಾಟಕ್ಕೆ. ಇವತ್ತು ಅದೇ 10 ಲಕ್ಷ ಜನ ಇವತ್ತು ಬೀದಿಗೆ ಬಂದು ರಸ್ತೆ ಮೇಲೆ ಕುಳಿತಿದ್ದಾರೆ. ಮಾನ್ಯ ಸಿದ್ದರಾಮಯ್ಯನವರೇ, ನೀವು ಈ ಕಬ್ಬು ಬೆಳೆಗಾರರಿಗೆ ನ್ಯಾಯಯುತ 3,500 ರೂಪಾಯಿ ನಿಗದಿ ಮಾಡದೇ ಇದ್ರೆ ಗುಂಡೂರಾವ್ ಸರ್ಕಾರಕ್ಕೆ ಬಂದ ಗತಿನೇ ನಿಮ್ಮ ಸರ್ಕಾರಕ್ಕೂ ಬರ್ತದೆ. ರೈತರ ಒಂದು ಕೋಪ ಕಟ್ಟೆ ಹೊಡೆದ್ರೆ ನಿಮ್ಮ ಸರ್ಕಾರ ಉಳಿಯೋದಿಲ್ಲ. ಈ ಕೂಡಲೇ ರೈತರ ಬೆವರನಿಗೆ ತಕ್ಕಂತೆ 3,500 ರೂಪಾಯಿ ಕಬ್ಬನ್ನು ನಿಗದಿ ಮಾಡಬೇಕು ಒಂದು, ಮತ್ತೆ ತೂಕದ ಒಂದು ಮೋಸವನ್ನು ತಡೆಗಟ್ಟಬೇಕು. ಮತ್ತೆ ಈ ಒಂದು ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಸುಮಾರು 10,000 ಕೋಟಿಯನ್ನು ಕಬ್ಬು ಬೆಳೆಗಾರರ ಆವರ್ತ ನಿಧಿಗೆ ಅನುದಾನವನ್ನು ಮೀಸಲಿಡಬೇಕಂತೇಳಿ ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೀವಿ. 48 ಗಂಟೆಯಲ್ಲಿ ಕಬ್ಬು ಬೆಳೆಗಾರರ ಒಂದು ನ್ಯಾಯಯುತ ಬೇಡಿಕೆಗಳನ್ನು ಈಡೇರಿಸದೆ ಹೋದ್ರೆ ಎಲ್ಲ ರಾಜ್ಯ ಮತ್ತು ರಾಷ್ಟ್ರೀಯ ಹೆದ್ದಾರಿಗಳ ಬಂದ್ ಮಾಡುವ ಜೊತೆಗೆ ಎಲ್ಲ ರೈಲ್ವೆ ಇಲಾಖೆ ರೈಲ್ವೆ ನಿಲ್ದಾಣಗಳನ್ನು ಮುಚ್ಚಿ ಹಾಕುವ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ.
ಉತ್ತರ ಕರ್ನಾಟಕದ ಬೆಳಗಾವಿ ಜಿಲ್ಲೆಯ ಗುರ್ಲಾಪುರ ಕ್ರಾಸ್ ನಲ್ಲಿ ಏನ್ ನಡೀತಾ ಇದೆ, ಸುಮಾರು 8 ದಿನಗಳಿಂದ ಇವತ್ತು ರೈತರು ಇವತ್ತು ಬೀದಿಯಲ್ಲಿ ನಿಂತ್ಕೊಂಡು ಹೋರಾಟ, ಅವರ ನ್ಯಾಯಯುತವಾದ ಬೇಡಿಕೆಯನ್ನ ಕೇಳ್ತಾ ಇದ್ದಾರೆ. ಇವತ್ತು 8 ದಿನಗಳಿಂದ ಇವತ್ತು ಸರ್ಕಾರ ಇವತ್ತು ಯಾವುದೇ ಕಾರಣ ಸ್ಪಂದಿಸದೆ ಇವತ್ತು ಅವರ ಬೀದಿಯಲ್ಲಿ ರೈತರನ್ನ ನಿಲ್ಲಿಸಿದ್ದಾರೆ ಅಂತ ಹೇಳ್ಬಿಟ್ಟು ಇವತ್ತು ಹೇಳ್ತಾ ಇದೀವಿ. ನಾವು ಕೇಳ್ತಾ ಇರೋದು ಇಷ್ಟೇ, ಪ್ರತಿ ಟನ್ಗೆ 3,500 ರೂಪಾಯಿನ ನಾವು ಪ್ರತಿ ಟನ್ಗೆ ನಿಗದಿ ಮಾಡಿ ಈ ಒಂದು ಇದಕ್ಕೆ ಕಬ್ಬಿಗೆ ಅಂತ ಹೇಳ್ಬಿಟ್ಟು ನಾವು ಕೇಳ್ತಾ ಇದೀವಿ. ಆದ್ರೆ ಆ ಸರ್ಕಾರ 3,200 ಬಂದು ನಿಂತ್ಕೊಂಡಿದ್ದಾರೆ. ಇನ್ನು 300 ರೂಪಾಯಿ ರೇಸ್ ಮಾಡೋದಕ್ಕೆ ಹಿಂದೆ ಮುಂದೆ ತುಳಿತಾ ಇದ್ದಾರೆ. ಅದ್ರ ಜೊತೆಗೆ ಏನು ಸಕ್ಕರೆ ಸಚಿವರು ಕೂಡ ಮತ್ತೆ ಸಿದ್ದರಾಮಯ್ಯನವರು ಕೂಡ ಅದನ್ನ ಗಂಭೀರವಾಗಿ ಪರಿಗಣಿಸದೆ, ನಿನ್ನೆ ಏನೋ ಗಂಭೀರವಾಗಿ ಪರಿಗಣಿಸಿ ಇವತ್ತೇನೋ ಸಭೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ನಾನು ಹೇಳೋದಿಷ್ಟೇ, ನಾವು ನ್ಯಾಯಯುತವಾಗಿ ಬೇಡಿಕೆಯನ್ನ ಇಟ್ಟಿದೀವಿ ನಿಮ್ ಮುಂದೆ. ನಾವು ಅನ್ಯಾಯವಾಗಿ ಯಾವುದೇ ರೀತಿಯಲ್ಲಿ ನಾವು ನಿಮ್ಮನ್ನ ಕೇಳ್ತಾ ಇಲ್ಲ. ಪ್ರತಿ ಟನ್ ಕಬ್ಬು ಬೆಳೆಯೋದಕ್ಕೆ ನಾವು 3 ತಿಂಗಳು ಬೆವರು ಸುರಿಸಿ, ಬಿಸಿಲು ಅಲ್ಲದೆ ಗಾಳಿ ಅಲ್ಲದೆ ಬೆವರು ಸುರಿಸಿ ನಾವು ನಿಮ್ಮ ಕಾರ್ಖಾನೆಗಳಿಗೆ ಎತ್ಕೊಂಡ್ಬಂದು ಹಾಕಿದಾಗ ನೀವು ರಿಕವರಿ ಅದು ಇದು ಅಂತ ಎಲ್ಲಾನು ತೆಗಿತೀರಾ. ನಾವು ಕೇಳ್ತಾ ಇರೋದಿಷ್ಟೇ, 3500 ರೂಪಾಯಿ ಪ್ರತಿ ಟನ್ಗೆ ಬೆಂಬಲ ಬೆಲೆಯನ್ನ, ಬೆಂಬಲ ಬೆಲೆ ಅಲ್ಲ, ಬೆಲೆಯನ್ನ ನಿಗದಿ ಮಾಡಿ ಅಂತ ಹೇಳ್ಬಿಟ್ಟು ನಾವು ಇವತ್ತು ಕೇಳ್ತಾ ಇದೀವಿ. ಅದು ನ್ಯಾಯಯುತವಾಗಿ ಕೇಳ್ತಾ ಇದೀವಿ, ಶಾಂತಿಯುತವಾಗಿ ಕೇಳ್ತಾ ಇದೀವಿ. 8 ದಿನಗಳಿಂದ ಬೀದಿಯಲ್ಲಿ ಕುಳಿತು ನಾವು ಲಕ್ಷಾಂತರ ಜನ ಇವತ್ತು ಕೇಳ್ತಾ ಇದೀವಿ. ಈ ಒಂದು ಬೇಡಿಕೆಯನ್ನ ಈಡೇರಿಸಬೇಕು. ಒಂದು ವೇಳೆ ಇವತ್ತು ಸಭೆ ಮಾಡಿ ನೀವು ಇವತ್ತು ನಿರ್ಣಯ ತಗೊಳ್ತೀವಿ ಅಂತ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಇವತ್ತು ತಗೊಳ್ಳದೆ ಇದ್ರೆ ನಾವು ನಾಳೆ ಅಥವಾ ನಾಳಿದ್ದು ಇಡೀ ರಾಜ್ಯಾದ್ಯಂತ ಇದು ಹೋರಾಟ ರಾಜ್ಯವ್ಯಾಪಿ ಅಭ್ಯರ್ಥಿ ಅಂತ ಹೇಳ್ಬಿಟ್ಟು ಇವತ್ತು ಎಚ್ಚರಿಕೆಯನ್ನ ಸರ್ಕಾರಕ್ಕೆ ನೀಡ್ತಾ ಇದೀವಿ.
ಏನ್ ಇವತ್ತು ಉತ್ತರ ಕರ್ನಾಟಕ ಭಾಗದಲ್ಲಿ ಕಬ್ಬು ಬೆಳೆಗಾರರು ನಿರಂತರವಾಗಿ ಒಂದು ವಾರಗಳ ಕಾಲದಿಂದ ಹೋರಾಟ ಮಾಡ್ತಾ ಇದ್ದಾರೆ. ರಸ್ತೆಗಳಲ್ಲಿ ನಿಂತು ಸರ್ಕಾರಗಳು ಮೂಕ ವಿಸ್ಮಯವಾಗಿ ಕುಳಿತುಕೊಂಡಿವೆ. ಇವತ್ತು ರಾಜ್ಯ ಸರ್ಕಾರ ಆಗ್ಬೋದು, ಕೇಂದ್ರ ಸರ್ಕಾರ ಆಗ್ಬೋದು, ರೈತರನ್ನ ಕಡೆಗಣಿಸೋದ್ರಲ್ಲಿ 100ಕ್ಕೆ 100% ವಿಫಲ ಆಗಿದ್ದಾರೆ. ರೈತರ ಯಾವುದೇ ಬೆಳೆಗಳಿಗೆ ಬೆಳೆಗಳು ಸಿಗ್ತಾ ಇಲ್ಲ. ಮಳೆಗಳು ಹೆಚ್ಚಾಗಿ, ಅತಿವೃಷ್ಟಿ ಆಗಿ, ಅನಾವೃಷ್ಟಿ ಆಗಿ ರೈತರು ಇವತ್ತು ಬೀದಿಗೆ ಬಂದಿದ್ದಾರೆ. ಅವ್ರು ಕೇಳ್ತಾ ಇರೋದು ಹೆಚ್ಚೇನಿಲ್ಲ, ನಮ್ಗೇನ್ 10,000 20,000 ಕೊಡ್ರಿ ಅಂತ ಕೇಳ್ತಾ ಇಲ್ಲ. ಅವ್ರು ಕೇಳ್ತಾ ಇರೋದು ಕೇವಲ 3,500 ರೂಪಾಯಿ ನಮ್ಗೆ ಬೆಂಬಲ ಬೆಲೆ ಕೊಡ್ರಿ ಅಂತ. ಯಾಕಂತಂದ್ರೆ ಪಕ್ಕದ ರಾಜ್ಯದಲ್ಲಿ ಮಹಾರಾಷ್ಟ್ರದಲ್ಲಿ ಕೊಟ್ಟಿದ್ದಾರೆ, ಏನು ಅವ್ರಿಗೆ 3,500 ರೂಪಾಯಿ ಬೆಂಬಲ ಬೆಲೆ ಕೊಟ್ಟಿದ್ದಾರೆ. ಅವ್ರಿಗೊಂದು ನ್ಯಾಯನ, ಕರ್ನಾಟಕದ ರೈತರಿಗೊಂದು ನ್ಯಾಯನ. ಅದೇ ರೀತಿ ಇವತ್ತು ನಾವು ಕೋಲಾರದಲ್ಲಿ ಇವತ್ತು ಸಾಂಕೇತಿಕವಾಗಿ ಬೆಳಗಾಮಲ್ಲಿ ಮಾಡ್ತಾ ಇರ್ತಕ್ಕಂಥ ರೈತರ ಪರವಾಗಿ ಇವತ್ತು ನಾವು ಬೆಂಬಲವನ್ನು ಸೂಚಿಸ್ತಾ ಇದ್ದೀವಿ. ಮುಂದೆ ಇವತ್ತು ಕ್ಯಾಬಿನೆಟ್ ಮೀಟಿಂಗ್ ಕರೆದಿದ್ದಾರೆ ಸಿದ್ದರಾಮಯ್ಯನವರು, ಅದ್ರಲ್ಲಿ ಏನಾದ್ರೂ ಇವತ್ತು ಬೆಂಬಲ ಬೆಲೆ ಘೋಷಣೆ ಮಾಡಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಕೋಲಾರಲ್ಲೂ ಕೂಡ ಉಗ್ರವಾದಂತ ಹೋರಾಟವನ್ನು ಮಾಡುತ್ತೇವೆ ಅಂತ ಎಚ್ಚರಿಕೆ ಕೊಡ್ತಾ ಇದ್ದೀನಿ.